ಈಗ ಮೂರನೇ ಹಂತದ ಪಾದಯಾತ್ರೆ ಸಮಾಜದ ಹದಿನೆಂಟು ಬೇಡಿಕೆಗಳನ್ನು ಇಟ್ಟು ನಾವು ಹೋರಾಟವನ್ನು ಮಾಡ್ತಾ ಇದ್ವಿ. ಆ ಹದಿನೆಂಟು ಬೇಡಿಕೆ ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು. ಈಗಿನ ರಾಜ್ಯ ಸರ್ಕಾರ ಎರಡೂವರೆ ವರ್ಷ ಆಗಿ ಬಂದ ಮೇಲೆ ಅವರು ಎಲೆಕ್ಷನ್ ಮ್ಯಾನಿಫೆಸ್ಟೋಲ್ಲಿ Mangalore ಲ್ಲಿ ಬಿಡುಗಡೆ ಮಾಡಿದ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ರು, ನಾರಾಯಣ ಗುರು ನಿಗಮಕ್ಕೆ ಪ್ರತಿ ವರ್ಷ ಎರಡು ನೂರ ಐವತ್ತು ಕೋಟಿ ರೂಪಾಯಿಯನ್ನೇ ಕೊಡ್ತೀನಿ ಅಂತಕ್ಕ ತಮಗೆಲ್ಲ ಗೊತ್ತಿರ್ಬೋದು. ಒಂದು ವೇಳೆ ಇವತ್ತುವರೆಗೂ ಕೂಡ ಒಂದು ರೂಪಾಯಿಯನ್ನೇ ಈ ಸರ್ಕಾರ ಬಂದ ಮೇಲೆ ಕೊಡಲಿಲ್ಲ. ಎರಡನೇದು, ಮಾನ್ಯ ಮುಖ್ಯಮಂತ್ರಿಗಳು ಮೂರು ನಾಲ್ಕು ಬಜೆಟನ್ನು ಮಂಡಿಸಿದ್ದಾರೆ, ಎಲ್ಲಿಯೂ ಕೂಡ ನಾರಾಯಣ ಗುರುಗಳ ನಿಗಮಕ್ಕೆ ಹಣವನ್ನು ಕೊಡಲಿಲ್ಲ. ಅದರ ಜೊತೆಯನ್ನೇ ಈ ಸರ್ಕಾರಲ್ಲಿ ನಮ್ಮ ಸಮುದಾಯಕ್ಕೆ ಸಿಗಬೇಕಾದ ಹಕ್ಕುಗಳನ್ನು ಹಿಂದಿನ B J P ಸರ್ಕಾರಲ್ಲಿ ಎರಡು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು, ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ಮಾಡಿದರು. ಈ ಸರ್ಕಾರಲ್ಲಿ ಒಂದೇ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಆ ಅಲ್ಲಿಯೂ ಕೂಡ ಸಮುದಾಯಕ್ಕೆ ಅನ್ಯಾಯವನ್ನು ಆಗ್ತಾ ಇದೆ ಅಂತಕ್ಕಂಥ ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ನಿಗಮಕ್ಕೆ ಮಂಜುನಾಥ ಪೂಜಾರಿ ಅವರನ್ನ ಅಧ್ಯಕ್ಷರ ಘೋಷಣೆ ಮಾಡಿದ್ದಾರೆ. ಆದರೆ ಇವತ್ತುವರೆಗೂ ಕೂಡ ಆದೇಶ ಪತ್ರ ಕೊಟ್ಟಿಲ್ಲ, ಆದೇಶ ಪತ್ರ ಕೊಟ್ಟಿಲ್ಲ, ಒಂದು ಕಚೇರಿ ಕೂಡ ಕೊಡಲಿಲ್ಲ, ಸರಿಯಾದ ರೀತಿಯಲ್ಲಿಯೂ ಕೂಡ ಅದನ್ನು ತೆಗೆದುಕೊಳ್ಳುತ್ತಾ ಇಲ್ಲ ಅಂತಕ್ಕಂಥದ್ದು ಸಮುದಾಯದ ನೋವು ಕೂಡ ಇದೆ ಅಂತಕ್ಕಂಥ ನಾನು ಹೇಳಬಹುದು. ಹಾಗಾಗಿ ಹದಿನೆಂಟು ಬೇಡಿಕೆಗಳನ್ನು ಇಟ್ಟು ಜನವರಿ ಆರನೇ ತಾರೀಕು ನಾನು ಕರದಾಳ್ ಶಕ್ತಿಪೀಠದಿಂದ, ಚಿತ್ತಾಪುರ ತಾಲೂಕಿನ ಕರದಾಳ್ ಶಕ್ತಿಪೀಠದಿಂದ ಪಾದಯಾತ್ರೆಯನ್ನೇ ಪ್ರಾರಂಭ ಮಾಡುತ್ತೇನೆ. ಸುಮಾರು ನಲವತ್ತು ದಿನದ ಪಾದಯಾತ್ರೆ, ಏಳುನೂರು ಕಿಲೋಮೀಟರ್ ಪಾದಯಾತ್ರೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡೋದಕ್ಕೂ ಕೂಡ ಈಗಾಗಲೇ ನಿರ್ಣಯ ತೆಗೆದುಕೊಂಡಿದ್ದೇನೆ. ಪ್ರತಿನಿತ್ಯ ಇಪ್ಪತ್ತು ಕಿಲೋಮೀಟರ್ ನಾನು ಪಾದಯಾತ್ರೆಯನ್ನು ಮಾಡುತ್ತೇನೆ. ಸುಮಾರು ಹದಿನೈದು ಪಾಯಿಂಟುಗಳಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರ ಜನ ಸೇರಿ ಬೃಹತ್ ಬಹಿರಂಗ ಸಭೆಯನ್ನೇ ಮಾಡುತ್ತಾ ಇದ್ದೇನೆ. ಮತ್ತು ಈ ಬೇಡಿಕೆಗಳನ್ನ ಈಗಾಗಲೇ ಆ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಕರೆದಿದ್ದರು, ಮನೆ ನಮ್ಮವ್ರನ್ನ ಕರೆದಾಗ ಅವ್ರಿಗೂ ತಲುಪಿಸಿದ್ದೀನಿ. ಓ ಯಾವುದೋ ಕಾರಣಕ್ಕೂ ಇದು ಹಿಂದಕ್ಕೂ ಬರುವ ಪ್ರಶ್ನೆ ಇಲ್ಲ ಅಂತ ಕೂಡ ಹೇಳಿದ್ದೀನಿ. ಅದರಲ್ಲಿ ಹದಿನೆಂಟು ಬೇಡಿಕೆಯಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಎಸ್ ಟಿ ಮೀಸಲಾತಿಗೆ ನಾವೀಗ ಕೇಳುತ್ತಾ ಇದ್ದೀವಿ. ಅದರಲ್ಲಿ ಬಿಲ್ಲವ ಸಮುದಾಯದಿಂದ ಒಂದಷ್ಟು ಅಭಿಪ್ರಾಯಗಳನ್ನ ಬಂದಿದೆ, ನಮಗೆ ಎಸ್ ಟಿ ಬೇಡ ಅಂತಕ್ಕಂಥ ರೀತಿಯಲ್ಲಿ ಬಂದಿದೆ. ವಿಶೇಷವಾಗಿ ಕಲ್ಯಾಣ karnataka ದ ಈಡಿಗರ ಸಮಸ್ಯೆಯನ್ನು ನಾವು ಪರಿಗಣಿಸಿ ಅವರ ಜೀವನದ ಆಧಾರವಾಗಿದ್ದಿರತಕ್ಕಂಥ ಸೇಂದಿ ಸಾರಾಯ ಕೂಡ ಸರ್ಕಾರ ಕಸ್ಕೊಂಡಿದ್ರಿಂದ ಅವ್ರಿಗಿವತ್ತು ಅವರು ಬೀದಿಪರಾಗಿದ್ದಾರೆ. ಸಮುದಾಯ ಹೆಚ್ಚಿನ ಮಟ್ಟದಲ್ಲಿರುವ Mangalore, ಉಡುಪಿ, ಕಾರವಾರ, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದಷ್ಟು ಸ್ಥಿತಿವಂತರಿದ್ದಾರೆ, ಒಂದಷ್ಟು ಆರ್ಥಿಕವಾಗಿ ಕೂಡ ಸಫಲರಾಗಿದ್ದಾರೆ. ಆದರೆ ಇಪ್ಪತ್ತಾರು ಜಿಲ್ಲೆಯಲ್ಲಿ ಅದರಲ್ಲಿ ವಿಶೇಷವಾಗಿ ಕಲ್ಯಾಣ karnataka ದ ಏಳು ಜಿಲ್ಲೆ ಅಂದರೆ ಬಹಳ ದೊಡ್ಡ ಪರಿಸ್ಥಿತಿಯಲ್ಲಿ ಶೌಚಾಲಯವೂ ಕೂಡ ಇಲ್ಲದ ಮನೆಗಳಿದ್ದಾವೆ, ಮನೆ ಇಲ್ಲದವರು ಬೀದಿಯಲ್ಲಿ ಮಲಗೋರಿದ್ದಾರೆ. ಇದಕ್ಕೆಲ್ಲ ಒಂದು ಅಂತ್ಯ ಕಾಣಬೇಕಲ್ಲ ಅಂತ ಹೇಳಿಬಿಟ್ಟು ನಮ್ಮ ಹೋರಾಟ. ಹಾಗಾಗಿ ಕಸಬು ಕಳೆದುಕೊಂಡು, ಸೇಂದಿ ಸಾರಾಯ ಕಳೆದುಕೊಂಡು ಸುಮಾರು ಇಪ್ಪತ್ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಕಸಬು ಕಳೆದುಕೊಂಡರು. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಏಳನೇ ಇಶ್ಯೂವಲ್ಲಿ ನಮ್ಮ ಸಾರಾಯ ನಿಂತು ಹೋಯಿತು. ಇದೆಲ್ಲ ಯಾವುದೂ ಇವತ್ತು ಅದೇ ಕೊಡಿ ಅಂತ ನಾವು ಕೇಳುತ್ತಾ ಇಲ್ಲ, ಬಟ್ ಪರ್ಯಾಯ ವ್ಯವಸ್ಥೆ ಕೊಡಬೇಕಿತ್ತಲ್ಲ, ಯಾವುದೂ ಮಾಡಲಿಲ್ಲ. ಮತ್ತು ಲಿಕ್ಕರ್ ಬಿಸ್ನೆಸ್ಸಲ್ಲಿಯೂ ಕೂಡ ರಾಜ್ಯದಲ್ಲಿ ಹದಿಮೂರು ಸಾವಿರದ ಆರುನೂರು ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಇವತ್ತು ರಾಜ್ಯದಲ್ಲಿದೆ. ಅದರಲ್ಲಿ ಈಡಿಗರು ನಡೆಸೋದು ಎಷ್ಟು, ಬೆಲೆ ಬಿಲ್ಲವರಲ್ಲಿ ಎಷ್ಟಿದೆ, ಬರೀ ಎರಡು ಸಾವಿರದ ಐನೂರನ ಒಳಗಡೆ ಇದೆ. ಅಲ್ಲಿಯೂ ಕೂಡ ನಮಗೆ ಸಮುದಾಯಕ್ಕೆ ನ್ಯಾಯ ಸಿಗಲಿಲ್ಲ. ಪಕ್ಕದ ರಾಜ್ಯಗಳಾದ ಕೇರಳ, ತೆಲಂಗಾಣ, ಗೋವಾ, ಆಂಧ್ರ, ತಮಿಳುನಾಡಲ್ಲಿ ಅಬ್ಕಾರಿ ಸಚಿವರು, ಎಕ್ಸೈಸ್ ಮಿನಿಸ್ಟರ್ ಈ ಕಮ್ಯುನಿಟಿಯಿಂದ ಆಗ್ತದೆ. ಅದೂ ಕೂಡ ಈ ಕಮ್ಯುನಿಟಿಗೆ ರಾಜ್ಯದಲ್ಲಿ ಕೊಡ್ತಾ ಇಲ್ಲ. ಒಟ್ಟಾರೆ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸುವ ಪ್ರಯತ್ನ ಸರ್ಕಾರದಿಂದ ಆಗ್ತಾ ಇದೆಯಕ್ಕಂತಕ್ಕಂಥದ್ದು ನೋವು ನಮ್ಮಲ್ಲಿ ಇದೆ. ಇವತ್ತು ನಾನು ಹೇಳತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಡಿ ಉಪಮುಖ್ಯಮಂತ್ರಿಗಳು ನೋಡಿ ಕಲಿಬೇಕು. ಅವರು ಯಾವ ಮಟ್ಟದಲ್ಲಿ ರಾಜ್ಯ ಜಾತಿಯನ್ನೇ ಮಾಡ್ತೀನಿ ಅಂತಕ್ಕಂಥದ್ದು ನಮ್ಮ ಮುಂದೆ ಕಣ್ಣಿನ ಮುಂದೆ ಇದೆ. ಮಾಡಲಿ, ನಾವೇನು ಬೇಡ ಅಂತ ಹೇಳ್ತಾ ಇಲ್ಲ. ರಾಜ್ಯದ ಕುರುಬ ಹಿಂದುಳಿದ ವರ್ಗದ ಕುರುಬ ಸಮುದಾಯ ಇವತ್ತು ಯಾವ ಮಟ್ಟಕ್ಕೆ ನಿಂತಿದ್ದೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಅದಕ್ಕೆ ಕಾರಣ ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಸ್ವಾಗತ ಮಾಡ್ತೇನೆ, ಮಾಡಲೇಬೇಕು. ಡಿ ಕೆ ಶಿವಕುಮಾರ್ ಅವರೀಗ ಪೂಜ್ಯ ಆದಿಚುಂಚನಗಿರಿ ಸ್ವಾಮೀಜಿಯವರು ಸಭೆಯನ್ನು ಕರೆದಾಗ ಅಲ್ಲಿ ಡಿ ಕೆ ಶಿವಕುಮಾರ್ ಇರ್ತಾರೆ, ಅಲ್ಲಿ ಕುಮಾರಸ್ವಾಮಿ ಅವರು ಇರ್ತಾರೆ, ಹಿಂದುತ್ವದ ಕಠೋರ ಪ್ರತಿಪಾದಕರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ಇರ್ತಾರೆ, ಶೋಭಾ ಕರಂದ್ಲಾಜೆ ಅವರು ಇರ್ತಾರೆ. ಎಲ್ಲರೂ ಅವರವರ ಸಮುದಾಯಕ್ಕೋಸ್ಕರ ಇವತ್ತು ಹೋರಾಟವನ್ನು ಮಾಡುವ ಸಂದರ್ಭದಲ್ಲಿ ನಮ್ಮ ಸಮುದಾಯದಿಂದ ಈ ರಾಜ್ಯ ಸರ್ಕಾರದಲ್ಲಿ ಆರು ಜನ ಶಾಸಕರುಗಳಿದ್ದಾರೆ. ಅದರಲ್ಲಿ ಇಬ್ಬರು ಎಮ್ ಎಲ್ ಸಿ, ಅದರಲ್ಲಿ ಒಬ್ಬರು ಮಂತ್ರಿಗಳಿದ್ದಾರೆ. ಎರಡೂವರೆ ವರ್ಷ ಆದರೂ ಕೂಡ ಒಂದು ನಿಯೋಗವನ್ನು ತೆಗೆದುಕೊಂಡು ಮುಖ್ಯಮಂತ್ರಿ ಹತ್ರ ಹೋಗಿ ಅದನ್ನೇ ಪ್ರತಿಪಾದನೆ ಮಾಡುವುದು ಆಗಲಿಲ್ಲ. ಈ ಸಂದರ್ಭದಲ್ಲಿ ನಾನು ಇವತ್ತು ನಮಗೆ ಒಂದಷ್ಟು ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಬಿ ಕೆ ಹರಿಪ್ರಸಾದ್ ಅವರು ಎರಡು ಕಣ್ಣಾಗಿ ಸಮುದಾಯದ ಇವತ್ತು ಅವರು ಕೆಲಸವನ್ನು ಮಾಡತಕ್ಕಂಥದ್ದು ನಾವು ಇವತ್ತು ನೋಡ್ತಾ ಇದ್ದೇನೆ, ಸಹಾಯ ಮಾಡ್ತಾ ಇದ್ದಾರೆ. ಅದರ ಜೊತೆ ಕಾರ್ಕಳ ಸುನಿಲ್ಕುಮಾರ್ ಅವರ ಎಲ್ಲರೂ ಕೂಡ ಸ್ಪಂದಿಸ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಎಲ್ಲರೂ ಕೂಡ ನಾನು Mangalore ಇನ ಉಡುಪಿಯ ನಮ್ಮ ಸಮುದಾಯದ ನಾಯಕರುಗಳು ಮನವಿ ಮಾಡತಕ್ಕಂಥದ್ದೇನು, ರಾಜಕೀಯವನ್ನು ಮರೆದು ರಾಜಕೀಯನ್ನ ಬದಿಗೊತ್ತಿ ಪಕ್ಕಕ್ಕಿಟ್ಟು ಬಿಲ್ಲ ಸಮುದಾಯದ ನಾಯಕರುಗಳು ಒಕ್ಕಟ್ಟಾಗಿ ಒಂದೇ ವೇದಿಕೆಯಲ್ಲಿ ಬರುವ ಸಮಯ ಆಗಿದೆ, ಸಂದರ್ಭ ಆಗಿದೆ. ಒಂದು ವೇಳೆ ಆ ಕೆಲಸಕ್ಕೆ ಅವುಗಳು ಮಾಡಲಿಲ್ಲ ಅಂತಂದರೆ ಈ ಸಮುದಾಯಕ್ಕೆ ಅನ್ಯಾಯ ಮಾಡ್ದಂಗಾಗತ್ತೆ. ತಾವು ಎಲ್ಲ ಪಕ್ಕಕ್ಕಿಡಿ, ಸಿದ್ಧಾಂತ ಪಕ್ಕಕ್ಕಿಡೋಣ ನಮ್ಮ, ಯಾಕಂದರೆ ರಾಜ್ಯದ ದೇಶದ ಎಲ್ಲರೂ ಕೂಡ ಅವರವರ ಜಾತಿ ಅವರವರ ಜಾತಿಯನ್ನು ಗಟ್ಟಿ ಮಾಡತಕ್ಕಂಥ ಕೆಲಸ ನಡೀತಾ ಇದೆ. ಈ ಸಂದರ್ಭದಲ್ಲಿ ನೀವು ಕೂಡ ಅದನ್ನು ಹೊರತುಪಡಿಸಿ ಹೊರಗಡೆ ನಿಂತಂದರೆ ಸಮುದಾಯಕ್ಕೆ ತಾವು ಮಾಡುವ ಅನ್ಯಾಯ ಆಗತ್ತೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳುತ್ತಾ ಇದ್ದೀನಿ. ಇವತ್ತು ನಮ್ಮಲ್ಲಿಯೂ ಕೂಡ ಮಧು ಬಂಗಾರಪ್ಪನವರು ಸಚಿವರಿದ್ದಾರೆ, ಅವರು ಕೂಡ ಎರಡೂವರೆ ಸೊರಬ ನೋಡಿ, ಸೊರಬ, ಸಾಗರ, ಮುಲ್ಕಿ, ಮೂಡಿಬಿದ್ರಿ, ಶಿರಸಿ, ಸಿದ್ದಾಪುರ, ಕಾರ್ಕಳ, ಇಲ್ಲಿಂದೆಲ್ಲ ಗೆದ್ದು ಹೋಗುವ ಶಾಸಕರುಗಳಿಗೂ ಗೆದ್ದದ ಮೇಲೆ ಸಮುದಾಯದ ಮಂತ್ರಿ ಆಗುವವರಿಗೆ ಸಮುದಾಯದ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಆ ಕ್ಷೇತ್ರದ ಜನರ ಕಲ್ಯಾಣ ಆಗಬೇಕು. ಜೊತೆ ನಿಮಗೆ ಒಂದು ಲಕ್ಷ ಒಂದೂವರೆ ಲಕ್ಷ ಓಟನ್ನು ಕೊಟ್ಟು ನಿಮ್ಮನ್ನು ವಿಧಾನಸಭೆಗೆ ಕಳಿಸಿಕೊಟ್ಟಿರ್ತಕ್ಕಂಥದ್ದು ಈ ಸಮುದಾಯ.
ಆ ಸಮುದಾಯ ಮರೆದು ಹೋಗೋಕ್ಕಾಗೋದಿಲ್ಲ. ನೀವು ಸಮುದಾಯದ ಕೋಟ ಬೇಕು, ಸಮುದಾಯದ ಓಟು ಬೇಕು, ಸಮುದಾಯ ಬೇಡ, ಇದು ಸಾಧ್ಯವಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದನ್ನು ಈ ಭಾಗದ ನಮ್ಮ ಬಿಲ್ಲವ ಸಮುದಾಯದ ನಾಯಕರುಗಳೆಲ್ಲ ಮರೆದು ಒಕ್ಕಟ್ಟಾಗಬೇಕು. ಅದನ್ನು ಜವಾಬ್ದಾರಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಮತ್ತು ಬಿ ಕೆ ಅವರು ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಮನವಿ ಅಂತಕ್ಕಂಥದ್ದು. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳತಕ್ಕಂಥದ್ದು ಹದಿನೆಂಟು ಬೇಡಿಕೆಯಲ್ಲಿ ಕೂಡ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಕೋಡಿ ಚೆನ್ನಯ್ಯ ಅವರ ಜನ್ಮಸ್ಥಳ ಮತ್ತು ಐಕ್ಯ ಸ್ಥಳ ಅದೇನಾಗಬೇಕು ಅಂತ ಕೂಡ ಅದರಲ್ಲಿ ಹೇಳಿದ್ದೀನಿ. ಎಲ್ಲ ತಾವು ಕೂಡ ಹೋಗಬಹುದು. ಇಷ್ಟು ವಿಷಯಗಳು ಸಮುದಾಯಕ್ಕೆ ಸಂಬಂಧಪಟ್ಟದಿದೆ. ಆದ್ದರಿಂದ ಇದನ್ನ ಪೂರ್ವಭಾವಿ ಸಭೆ, Mangalore ಇನ ಉಡುಪಿ ಜಿಲ್ಲೆಯ ಪಾದಯಾತ್ರೆಯ ಪೂರ್ವಭಾವಿ ಸಭೆ ಡಿಸೆಂಬರ್ ಏಳನೇ ತಾರೀಕು ಭಾನುವಾರ ದಿನ ಕುದ್ರೋಳಿ ದೇವಸ್ಥಾನದ ಆವರಣದಲ್ಲಿ ನಾವು ಮಾಡುತ್ತೇವೆ. ಎರಡೂ ಜಿಲ್ಲೆ ಒಟ್ಟಿಗೆ ಸೇರಿಕೊಂಡು ಒಂದು ದೊಡ್ಡ ಪೂರ್ವಭಾವಿ ಸಭೆ ಮಾಡುತ್ತೇನೆ. ಆ ಸಭೆಯನ್ನು ಇವತ್ತು ನಾನು ಘೋಷಣೆ ಮಾಡುತ್ತೇನೆ.